ಪ್ರಿಯ ವೀಕ್ಷಕರೇ ನಮಸ್ಕಾರ. ವಿಚಾರ ಏನಪ್ಪ ಅಂದರೆ, ಒಂದು ಇದು ಅಸಹ್ಯ, ಒಂದು ಹೇಹೆ ಕುತ್ರೆ ಇದು. ಹೆಂಗೆ ಅಂದರೆ, ತುಮಕೂರು ಜಿಲ್ಲೆ ದೇವರಾಯನ ದುರ್ಗ ಬೆಟ್ಟ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನ ಹತ್ರ ನಾಗಭೂಷಣ್ ಆಚಾರ್ಯರಂತ ಒಬ್ಬರು ಶರ್ಮಾ, ನಾಗಭೂಷಣ್ ಶರ್ಮಾ ಆಚಾರ್ಯವರು, ಇವರು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಆ ದೇವಸ್ಥಾನ ಪೂಜೆ ಮಾಡ್ಕೊಂಬಂದಿರ್ತಾರೆ. ಅಲ್ಲಿ ಭಾಳ ಒಳ್ಳೆಯ ಹೆಸರು ಇದೆ ಅವರಿಗೆ. ಏನೂ ತಪ್ಪು ಮಾಡಿಲ್ಲ ಅವರು, ಏನೂ ತಪ್ಪು ಮಾಡಿಲ್ಲ. ಹಾಸನದಿಂದ ಹಾಸನದಿಂದ ಯಾರೋ ತುಕಾಲಿ ಬೇವರ್ಸಿ ಭಕ್ತಗಳು ಬಂದು ಆ ದೇವಸ್ಥಾನಕ್ಕೆ ಹೋಗಿ, ಆ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಆ ಭಕ್ತರಿಗೆ ಬಂದಾಗ ಹಣೆ ಮೇಲೆ ಕುಂಕುಮ ಇಡ್ತಾರೆ. ಮಾಮೂಲಿ ಎಲ್ಲ ದೇವಸ್ಥಾನದಲ್ಲಿ ಇಡ್ತಾರೆ, ಬೇಕಾದ್ರೆ ಇಡ್ತಾರೆ, ಬೇಡ ಅಂದರೆ ಇಲ್ಲ, ಬೇಡ ಅಂದರೆ ಬೇಡ ಅಂತ ಸುಮ್ಮನೆ ಹೋಯ್ತಾರೆ. ಗೊತ್ತಾಯ್ತಾ? ನಾವು ಇಡಿಸ್ಕೊಂಡ್ರು ಮಾತ್ರ ಅವ್ರು ಹಿಡ್ಕ ಹಿಡ್ಸ್ ಹಿಡ್ದದು, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಯಾರೇ ಬಂದರೂ ಕೂಡ ಅವರು ಹಣೆ ಮೇಲೆ ಬೆಟ್ಟಿಡಲ್ಲ. ಇವರು ಒಬ್ಬ ಮಹಿಳೆಗೆ ಹಣೆ ಮೇಲೆ ಬೆಟ್ಟಿಟ್ಟವ್ರೆ. ಆ ಬೆಟ್ಟಿಡ್ಸ್ಕೊಂಡು ಹೋದ ಮಹಿಳೆ ಅಲ್ಲೇ ಏನಾರು ಇದ್ರು ತಪ್ಪಿದ್ರೆ ಅಲ್ಲೇ ಮಾತಾಡಬೇಕಾಗಿತ್ತು. ಕೆಳಗಡೆ ಹೋಗಿ ಅವ್ರನ್ನ ಮತ್ತೆ ಮಕ್ಕಳನ್ನ ಅವ್ರನ್ನೆಲ್ಲ ಬಂದು ಬೈದು ಆ ಸ್ವಾಮೀಜಿನ, ಆ ನಾಗಭೂಷಣ್ ಅವ್ರ ಶರ್ಮಾರವ್ರನ್ನ ಕೆಳಗಡೆ ಕರ್ಕೊಂಡೋಗಿ, ದೇವಸ್ಥಾನದಿಂದ ಕೆಳಗಡೆ ಕರ್ಕೊಂಡೋಗಿ, ಅಲ್ಲಿ ಜನ ಇರೋ ಜಾಗದಲ್ಲೇ ಕರ್ಕೊಂಡೋಗಿ ಅವ್ರ ಮೇಲೆ ಏನೇನೋ ಸುಳ್ಳು ಅಪರಾಧ ಮಾಡಿ, ಆ ಅವ್ರ ಮೇಲೆ ಇಲ್ಲದ್ದೆಲ್ಲ ಸುಳ್ಳು ಹೇಳಿ, ಆ ಹಾಸನದಿಂದ ಬಂದಿರತಕ್ಕಂಥ ಆ ತುಕಾಲಿ ಭಕ್ತರು ಐದು ಜನ ಸೇರ್ಕೊಂಡು ಇವ್ರನ್ನ ಇವ್ರೊಬ್ಬರನ್ನ ಹೊಡೆದಿದ್ದಾರೆ ನೋಡಿ. ಆ ಎಂಥ ಬೇಬರ್ಸ್ಗಳು ಇರಬೇಕು. ನಮ್ಮ ಹಿಂದೂ ಧರ್ಮ, ಹಿಂದೂ ಆಚರಣೆಗಳು ಬೇರೆಯವರಿಂದ ಹಾಳಾಗ್ತಾ ಇಲ್ಲ. ನಮ್ಮ ಹಿಂದೂ ಧರ್ಮ ಬೇರೆಯವರಿಂದ ಹಾಳಾಗ್ತಾ ಇಲ್ಲ. ನಮ್ಮ ಹಿಂದೂಗಳೇ, ನಮ್ಮ ಕೆಲವು ಬೇವರ್ಸಿ ಹಿಂದೂಗಳಿಂದನೇ ಇವತ್ತು ನಮ್ಮ ಹಿಂದೂ ಧರ್ಮ ಹಾಳಾಗ್ತಾ ಇರೋದು. ಬೇರೆಯವರಿಂದಲ್ಲ, ಯಾವುದೇ ಮುಸ್ಲಿಮ್ನಿಂದನೂ ಅಲ್ಲ, ಕ್ರಿಶ್ಚಿಯನ್ ಅವರಿಂದ ಅಲ್ಲ, ಇನ್ಯಾವುದೋ ಉಗಂಡದವರಿಂದನಲ್ಲ, ನಮ್ಮವರಿಂದನೇ ಇವತ್ತು ಸಮಸ್ಯೆಗಳು ಆಗ್ತಾ ಇರೋದು, ನಮ್ಮವರಿಂದನೇ, ಬೇರೆಯವರಿಂದ ಅಲ್ಲ. ನಮ್ಮವರು ಬೆಂಕಿ ಇಡ್ತಾರೆ, ಕಡ್ಡಿಗೀರಿ ಬೆಂಕಿ ಇಡ್ತಾರೆ. ಇಲ್ಲಿ ಕೆಲವರು ಬೆಂಕಿ ಹಚ್ಚಿ ಮಜಾ ತಗೊಂಡು ಮಜಾ ಮಾಡ್ತಾರೆ. ನೋಡಿ, ಅರ್ಚಕರು ಮುಂದೆ ಮಾತಾಡ್ತಾ ಇದಾರೆ ನೋಡಿ ಸ್ವಲ್ಪ. ನೋಡಿ ಸ್ನೇಹಿತರೆ, ಇದು ದೇವರ ದೇವರಾಯನ ದುರ್ಗ ಬೆಟ್ಟಕ್ಕೆ ಹೋಗೋಕ್ಕೆ ದಾರಿ ಇದು, ದ್ವಾರ ಬಾಗಿಲಿದು. ಇದು ದೇವಸ್ಥಾನ ದೇವರಾಯ ದುರ್ಗನ ಬೆಟ್ಟದ ಮಧ್ಯಭಾಗದಲ್ಲಿರ್ತಕ್ಕಂಥ ಇದು ಒಂದು ಅದ್ಭುತವಾದ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ನಾನು ಕೂಡ ಸುಮಾರು ಸತಿ ಹೋಗಿದ್ದೀನಿ. ತುಂಬ ಚೆನ್ನಾಗಿದೆ, ಭಾಳ ಅದ್ಭುತವಾಗಿದೆ. ಅದ್ಭುತವಾದ ಮನಮೋಹಕ ದೃಶ್ಯಗಳು, ತುಂಬ ಚೆನ್ನಾಗಿದೆ. ಬೆಟ್ಟದ ಮಧ್ಯದಲ್ಲಿ ಒಂದು ದೇವಸ್ಥಾನ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಮತ್ತು ಮೇಲ್ಗಡೆ ಒಂದು ತುಂಬ ಎಲ್ಲ ಇಡೀ ತುಮಕೂರೇ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿದೆ ದೇವಸ್ಥಾನ, ಭಾಳ ತುಂಬ ಚೆನ್ನಾಗಿದೆ. ಇಂಥ ಜಾಗದಲ್ಲಿ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಆ ಅರ್ಚಕ ಕೆಲಸ ಮಾಡಿ ಬಂದಿರತಕ್ಕಂಥ ಒಬ್ಬರು ಸ್ವಾಮೀಜಿಗಳನ್ನು ನೋಡಿ ಇಲ್ಲಿ ಮುಂದೆಗಡೆ ಬರ್ತಾರೆ ನೋಡಿ.
ನೋಡಿ, ಇವರೇ ಆ ದೇವರಾಯನ ದುರ್ಗದ ಬೆಟ್ಟದ ಮೇಲೆ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನ ಪೂಜೆ ಮಾಡ್ತಿರ್ತಕ್ಕಂಥ ಇವರು ಸ್ವಾಮಿಗಳು, ಪೂಜಾರಿಗಳು. ಇವರನ್ನ ಅಯೋಗ್ಯರು, ಹಾಸನದಿಂದ ಬಂದಿರತಕ್ಕಂಥ ಅಯೋಗ್ಯರು ಹೊಡೆದಿರೋದ ಇವರು ನೋಡಿದ್ದಾರೆ, ಇವರೇ ನೋಡಿರೋದು. ಪಾಪ ಇವರು ಬಿಡಿಸ್ಕೊಳಕ್ಕೆ ಹೋಗಿದ್ದಾರೆ, ಆದರೂ ಬಿಟ್ಟಿಲ್ಲ. ಸುಮಾರು ಐದಾರು ಜನ ಒಬ್ಬರನ್ನ, ಐದಾರು ಜನ ಒಬ್ಬರ ಅರ್ಚಕರನ್ನ ಈ ಥರ ಹೊಡೆದಿದ್ದಾರೆ ಅಂದರೆ ಎಂಥ ಬೇಬರ್ಸ್ಗಳು ಇರ್ಬೇಕು ಹೇಳಿ ನೋಡಿ. ಆ ಪಾಪ ಅಷ್ಟು ವರ್ಷದಿಂದ, ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಆ ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಬಂದಿದ್ದಾರೆ. ಯಾವುದೇ ಇದುವರೆಗೂ ಅವ್ರಿಗೆ ಏನೇನೋ ಸೊ ತೊಂದರೆ ಇಲ್ಲದೇ ಇವ್ರು ಯಾರೋ ತಿರ್ಕೆ ಸೋಕಿ ಮಾಡಕ್ಕೆ ಬಂದು ಇವ್ರನ್ನ ಹೊಡೆದಿರೋ. ಇವ್ರು ಪಾಪ ಇವ್ರು ನೋಡಿದ್ದಾರೆ, ಇವ್ರು ಬಿಡಿಸ್ಕೊಳಕ್ಕೆ ಹೋಗಿದ್ದಾರೆ, ಪಾಪ ಅವ್ರು ಬಿಟ್ಟು ನೋಡಿದ್ರಲ್ಲ ಸ್ನೇಹಿತರೆ, ಇದು ಭಾಳ ಅಸಹ್ಯ, ಇದು ಇದು ಅವಮಾನ. ಇದು ಒಬ್ಬ ಅರ್ಚಕರಿಗೆ ಏನೋ ಮಾಡದೇ ಆದರೂ ಕೂಡ ಹೋಗಿ ಇವರು ಏನೋ ನಾಲ್ಕು ಜನ ಇದೀವಿ ಅಂದ್ಬಿಟ್ಟು, ನಾಲ್ಕೈದು ಜನ ಇದೀವಿ ಅಂದ್ಬಿಟ್ಟು ಒಬ್ರಿಗೆ ಹೊಡೆಯೋದು ಇದು ಗಂಡಸ್ತನ ಅಲ್ಲ, ಇದು ಮನುಷ್ಯರು ಮಾಡುವ ಕೆಲಸ ಅಲ್ಲ. ಇದು ಹುಚ್ಚ ನಾಯಿಗಳು ಕೂಡ ಮಾಡಲ್ಲ ಇಂಥ ಕೆಲಸನ, ನೋಡ್ತವೆ, ಆ ಏನದು ಆಮೇಲೆ ಅವು ಅಟ್ಯಾಕ್ ಮಾಡ್ತವೆ. ಅಂಥ ಹುಚ್ಚು ನಾಯಿಗಳು ಪಾಪ ಈ ನಾಗಭೂಷಣ್ ಶರ್ಮಾ ಅವರಿಗೆ ಇಂಥ ಈ ರೀತಿ ಅಟ್ಯಾಕ್ ಮಾಡಿ ಅವ್ರ ಕೈ ಮುಗಿದು ಬೇಡ್ಕಂದ್ರೂ ಕೂಡ ಬಿಟ್ಟಿಲ್ಲಲ್ಲ. ನಿಮಗೆ ಯಾವುದೇ ಕಾರಣಕ್ಕೂ ಒಳ್ಳೇದಾಗಲ್ಲ. ಆ ಏನು ನಾಗಭೂಷಣ್ ಆಚಾರ್ಯ ಅವರು ಏನೂ ಅವರು ತಪ್ಪಿಲ್ಲ ಅಂದರೆ ನಿಜವಾಗ್ಲೂ ಅವ್ರು ಇಷ್ಟು ವರ್ಷ ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದ ಪೂಜೆ ಮಾಡ್ಕೊಂಬಂದು ಆ ದೇವರೇ ಅವ್ರನ್ನ ಕಾಪಾಡುತ್ತೆ. ಅಕಸ್ಮಾತು ನಿಮ್ದೇನಾದ್ರು ತಪ್ಪಿದ್ರೆ ನಿಜವಾಗ್ಲೂ ನಿಮಗೆ ಮಾತ್ರ ಆ ಲಕ್ಷ್ಮೀ ನರಸಿಂಹ ಸ್ವಾಮಿ ಮೇಲೆ ಆಣೆ ಮಾಡ್ತಾ ಇದೀನಿ, ನಿಮ್ಮ ಕುಟುಂಬಕ್ಕೆ ನಿಮಗೆ ಯಾವುದೇ ಕಾರಣಕ್ಕೂ ಒಳ್ಳೇದು ಆಗುವುದಿಲ್ಲ. ಯಾಕಂದರೆ ಆ ದೇವರು ಭಗವಂತ ಅಲ್ಲಿದ್ದಾನೆ, ನೋಡ್ಕಂತಾನೆ, ಹಂಡ್ರೆಡ್ ಪರ್ಸೆಂಟ್ ನೋಡ್ಕಂತಾನೆ. ನಿಮಗೆ ಯಾವುದೇ ಕಾರಣಕ್ಕೂ ಒಳ್ಳೇದಾಗಲ್ಲ. ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ವಂಶ ನಿರ್ವಂಶ ಅದೇ ಆಗುತ್ತೆ, ನಿಮಗಂತೂ ಒಳ್ಳೇದಾಗಲ್ಲ. ಇದು ಆ ಲಕ್ಷ್ಮೀ ನರಸಿಂಹ ಸ್ವಾಮಿ ಆ ದೇವಸ್ಥಾನ ಎಷ್ಟು ಸತ್ಯನ ಅಲ್ಲಿರೋದು ಅಷ್ಟೇ ಸತ್ಯ, ನಿಮಗೆ ಯಾವುದೇ ಕಾರಣಕ್ಕೂ ಒಳ್ಳೇದಾಗಲ್ಲ. ಅತ್ ಅತಿ ಇವತ್ತಲ್ಲ ನಾಳೆಲ್ಲ ಒಂದಿನಲ್ಲ ಒಂದಿನ ಅದೇ ಆಗುತ್ತೆ. ನೀವು ನಿಮ್ಮದು ತಪ್ಪಿಲ್ಲ ಅಂದರೆ ಹೋಗಿ ಅಲ್ಲಿ ಆ ಸ್ವಾಮೀಜಿಗೆ ಕಾಲ್ಗೆ ಅಡ್ಡ ಬಿದ್ದು, ಆ ದೇವ್ರ ಸ್ಥಾನಕ್ಕೆ ಅಡ್ಡ ಬಿದ್ದು ತಪ್ಪಾಯ್ತು ನಾವು ನಿಮ್ಮನ್ನು ಹೊಡೆದಿದ್ದು ಅಂತ ಕೇಳಿದ್ರು ಮಾತ್ರ ನಿಮಗೆ ಒಳ್ಳೇದಾಗುತ್ತೆ. ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ನಿಮಗೆ ಒಳ್ಳೇದಾಗಲ್ಲ. ನೀವೇನು ಹೊಡೆದಿದ್ರಲ್ಲ ಐದು ಜನ, ನೀವು ಹೊಡೆದಿರೋರು ಹಾಳಾಗಿ ಎಕ್ಕುಟ್ಟು ನೆಗೆದು ಬಿದ್ದು ಹೋಗ್ತೀರಾ, ಬರಬಾರ್ದು ಬರುತ್ತೆ. ನೀವು ದಯವಿಟ್ಟು ಅವ್ರನ್ನ ಹೋಗಿ ಕ್ಷಮೆ ಕೇಳಿದ್ರೆ ಸರಿ, ಇಲ್ಲ ಅಂದರೆ ಆ ಲಕ್ಷ್ಮೀ ನರಸಿಂಹಸ್ವಾಮಿ ಭಗವಂತ ಇದನ್ನಲ್ಲ, ಉಗ್ರ ನರಸಿಂಹಸ್ವಾಮಿ, ನರಸಿಂಹಸ್ವಾಮಿ ಅವನು ಶಿಕ್ಷೆ ಕೊಟ್ಟೇ ಕೊಡ್ತಾನೆ. ಇದು ಬಿಡಲ್ಲ, ಇದು ಸತ್ಯ, ಇದು ಸತ್ಯ. ಯಾಕಂದರೆ ಈ ಅನ್ನ ನನಗೆ ಅನ್ನ ಕೊಡುತ್ತೆ ಈ ಗಾಡೀಲಿ. ನಾನು ಈ ಕೆಲಸ ಮಾಡ್ತಾ ಇದ್ದೀನಲ್ಲ, ಈ ಗಾಡೀಲಿ ಅನ್ನ ತಿನ್ಕೊಂಡು ಹೇಳ್ತಾ ಇದ್ದೀನಿ, ಸತ್ಯ ಹೇಳ್ತಾ ಇದ್ದೀನಿ ಕೇಳಿ, ಸುಳ್ಳಲ್ಲ. ನಿಮಗೆ ಯಾವುದೇ ಕಾರಣಕ್ಕೂ ನಿಮಗೆ ಒಳ್ಳೇದಾಗಲ್ಲ. ಅನ್ಯಾಯ ಅಂತೂ ಆದೇ ಆಗುತ್ತೆ. ಆ ಭಗವಂತ ನೋಡ್ಕೊಂತಾನೆ, ಆ ಲಕ್ಷ್ಮೀ ನರಸಿಂಹ ಸ್ವಾಮಿ ನಿಮ್ಮನ್ನೆಲ್ಲ ನೋಡ್ಕೊಂತಾನೆ, ಹೊಡೆದಿರೋರ್ನ ಆ ಭಗವಂತ ನೋಡ್ಕೊಳಪ್ಪ. ಸ್ವಾಮೀಜಿ ತಪ್ಪಿಲ್ಲ ಅಂದರೆ ಅವರಿಗೆ ಶಿಕ್ಷೆ ಕೊಡು ಅಷ್ಟೇ. ನಾನು ಬೇರೆ ಇನ್ನೇನು ಕೇಳ್ಕೊಳ್ಳಲ್ಲ. ನಮಸ್ಕಾರ, ಒಳ್ಳೇದಾಗಲಿ. ನಮ್ಮ ಹಿಂದೂ ಧರ್ಮ, ನಮ್ಮ ಹಿಂದೂ ಧರ್ಮ ಹಾಳಾಗ್ತಾ ಇರೋದು ಬೇರೆಯವರಿಂದಲ್ಲ, ನಮ್ಮಲ್ಲಿರ್ತಕ್ಕಂಥ ಕೆಲವು ಬೇವರ್ಸಿ ಹಿಂದೂಗಳಿಂದ, ನಮ್ಮಲ್ಲಿರ್ತಕ್ಕಂಥ ಕೆಲವು ಬೇವರ್ಸಿ ಕಚಡ ಕಿತ್ತೋಗಿರೋ ರಾಜಕಾರಣಿಗಳಿಂದ ಇವತ್ತು ನಾವು ಹಿಂದೂ ಮುಸ್ಲಿಂ ಅಂತಂದೇಳಿ ಕಿತ್ತಾಡ್ತಾ ಇದೀವಿ ಹೊರತು ನಾವು ನಾವು ಸ್ವಂತ ಬುದ್ಧಿಯಿಂದ ಸ್ವಂತ ಮನಸ್ಸಿಂದ ಯಾರೂ ಕಿತ್ತಾಡ್ತಾ ಇಲ್ಲ. ನಮ್ಮ ಕರ್ನಾಟಕದ ಕಚಡ ಕಂತ್ರಿ ಕಿತ್ತೋಗಿರೋ ರಾಜಕಾರಣಿಗಳು ನಮ್ಮ ರಾಜ್ಯದಲ್ಲಿ ಬೆಂಕಿ ಇಡೋ ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ಇವತ್ತು ನಮ್ಮ ಧರ್ಮ ಅವ್ರ ಧರ್ಮ ನಾವು ಕಿತ್ತಾಡ್ತಾ ಇದೀವಿ. ನಮ್ಮ ಧರ್ಮ ಹಾಳು ಮಾಡ್ತಾ ಇರೋದೇ ನಮ್ಮ ಕಿತ್ತೋಗಿರೋ ಹಲ್ಕಟ್ಟು ರಾಜಕಾರಣಿಗಳು. ನಮಸ್ಕಾರ, ಒಳ್ಳೇದಾಗಲಿ.